ಸುಮ್ಮನೆ ವಾಕ್ ಮಾಡ್ತಾ ಹೋಗಿ ಅಂಕಲೇಶ್ ಒಬ್ಬರೇ ಸಿಗ್ತಾರೆ. ಬಸವರಾಜ್ ವಾಕಿಂಗ್ ಮಾಡುವ ಸ್ಟೈಲಿಗೂ ಅಂಕಲೇಶ್ ವಾಕಿಂಗ್ ಮಾಡೋ ಸ್ಟೈಲಿಗೂ ವ್ಯತ್ಯಾಸ ಇದೆ. ಆ ವ್ಯತ್ಯಾಸನ ಗ್ರಹಿಸ್ಬೇಕು. ಆ ವ್ಯತ್ಯಾಸ ಗ್ರಹಿಸಿ ಸ್ವಲ್ಪ ಸ್ಪೇಸ್ ಮಾಡ್ಕೊಳ್ಳಿ, ಕಂಜೆಷನ್ ಮಾಡ್ಬೇಡಿ, ಮೈ ಮೇಲೆ ಮೈ ಮೇಲೆ ಎದುರು ತಗೊಳ್ಬೇಡಿ. ನೀವು ನಡೀತಾ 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 ಅವರ ರೀತಿಯಲ್ಲಿ ನಡೆಯೋದು ಪ್ರಯತ್ನ ಮಾಡ್ಬೇಕಷ್ಟೇ. ಅವರ ತಲೆ ಮೇಲೆ ಇದ್ರ ಮೇಲೆ ಕಾಲಿಟ್ಕೊಂಡು ನಡಿಗೆ ನಡಿಗೆ ಮಾಡಬೇಡಿ. ನಡೀತಾ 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 ಫಾಲೋ ಮಾಡಿ ಅಷ್ಟೇ. ಬಸವರಾಜ್ ನಡೆಯುವಂತ ರೀತಿಗೂ ಅಂಕಲೇಶ್ ನಡೆಯುವಂತ ರೀತಿಗೂ ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಕಾಲುಗಳನ್ನ ಬಳಸುವಂತ ರೀತಿ, ಕಾಲುಗಳನ್ನ ಎತ್ತಾಕುವಂತ ರೀತಿ, ಆಮೇಲೆ ಇಡೀ ನಡಿಗೆಯ ಒಂದು ಟೆಂಪೋ, ಬಸವರಾಜ ಟೆಂಪೋ. ಅಶೋಕ್ ಮತ್ತೆ ನಾಗರಾಜ್ ಮಾಡೋ ರೀತಿಯನ್ನ ಒಂದು ರೀತಿಯಲ್ಲಿ ನಡಿ ನಡೀತಾನೇ ಇದೆ. ಆಕ್ಷನಬಲ್ ಆಗಿದೆ, ಜೀವ ಬಂದಿದೆ, ಕ್ರಿಯೆ ನಡೀತಾ ಇದೆ. ದರ್ಶನ್ ಮಾಡಿರುವಂತ ಪಾತ್ರ ಒಂದು ರೀತಿಯಲ್ಲಿ ಅದು ಕ್ರಿಯೆಯ ಒಟ್ಟಿಗೆ ಅದೇನೋ ಮಾಡ್ತಾನೇ ಇದೆ. ಸಡನ್ಲಿ ಅದರ ತನ್ನ ಸ್ಟೈಲ್ ಅನ್ನು ಚೇಂಜ್ ಮಾಡ್ಕೊಂಡಿಲ್ಲ. ಏನ್ ಪ್ರಾರಂಭ ಮಾಡಿತ್ತು ಪೋಸ್ಚರ್, ಆ ಪೋಸ್ಚರ್ ಮುಂದುವರಿತಾ ಇದೆ ಅಷ್ಟೇ. ಆ ಪೋಸ್ಚರ್ ಮುಂದುವರಿಯುವಾಗ ಅಂಕಲೇಶ್ನ ಬಾಡಿ ಲ್ಯಾಂಗ್ವೇಜ್ ಒಂಥರ ಆದ್ರೆ ಶಿವನ ಬಾಡಿ ಲ್ಯಾಂಗ್ವೇಜ್ ಒಂಥರ ಇದೆ, ನಾಗರಾಜ್ನ ಬಾಡಿ ಲ್ಯಾಂಗ್ವೇಜ್ ಒಂಥರ ಇದೆ, ರಘುನ ಬಾಡಿ ಲ್ಯಾಂಗ್ವೇಜ್ ಮತ್ತೆ ರಘುನ ಕಥೆ ಇನ್ನೊಂದ್ ತರದಲ್ಲಿ ಇದೆ, ದರ್ಶನ್ನ ಕಥೆ ಇನ್ನೊಂದ್ ತರದಲ್ಲಿ ಇದೆ. ಅಲ್ಲೊಂದು ಕಥೆ ನಡೀತಾ ಇದೆ, ಇಲ್ಲೊಂದು ಕಥೆ ನಡೀತಾ ಇದೆ, ಅದು ಕೂಡ ಏನೋ ನಡೀತಾ ಇದೆ, ಅದೇನೋ ಗೊತ್ತಿಲ್ಲ ನಮಗೆ, ಏನ್ ನಡೀತಾ ಗೊತ್ತಿಲ್ಲ. ಅದು ಅಲ್ಲೊಂದು ಕಥೆ ನಡೀತಾ ಇದೆ, ನಾಗರಾಜಲ್ಲಿ ಒಂದೇನೋ ಕಥೆ ನಡೀತಾ ಇದೆ, ರಘು ಮಾಡೋದ್ರಲ್ಲಿ ಏನೋ ಒಂದಿಲ್ಲಿ ಆಕ್ಷನ್ ಅಲ್ಲಿ ಏನೋ ಒಂದು ಕಥೆ ನಡೀತಾ ಇದೆ, ಅಂಕಲೇಶ್ ಮಾಡೋದ್ರಲ್ಲಿ ಒಂದು ಕಥೆ ನಡೀತಾ ಇದೆ, ಶಿವು ಮಾಡೋದ್ರಲ್ಲಿ ಒಂದು ಕಥೆ ನಡೀತಾ ಇದೆ. ಸೊ ಬೇರೆ ಬೇರೆ ತರದ ಐದು ರೀತಿಯ ಪಾತ್ರಗಳು ಇಲ್ಲಿ ಕಂಟಿನ್ಯೂಸ್ ಆಗಿ ಏನೋ ಒಂದು ಮಾಡುವಂತಹ ಹೇಳುವಂತಹ ಪ್ರಯತ್ನ ನಡೀತಾ ಇದೆ. ಅದು ಹೀಗೆ ಇದೆ ಅಂತ ಹೇಳಕ್ಕಾಗಲ್ಲ. ಅಮೂರ್ತವಾದದ್ದು, ಆಬ್ಸ್ಟ್ರಾಕ್ಟ್, ಅಮೂರ್ತ, ಅದು ರಿಯಲಿಸ್ಟಿಕ್ ಅಲ್ಲ. ಇದು ರಿಯಲಿಸ್ಟಿಕ್ ನಾವು ಮಾಡ್ತೀವ ಪ್ರತಿನಿತ್ಯ ಜೀವನದಲ್ಲಿ? ಹಿಂಗ್ ಮಾಡ್ತೀವಾ? ರಿಯಲಿಸ್ಟಿಕ್ ಲೈಫಲ್ಲಿ ಮಾಡ್ತೀವಿ? ಮಾಡಲ್ಲ. ಹೀಗ್ ಮಾಡ್ತೀವಾ? ಮಾಡಲ್ಲ. ಹೀಗ್ ಮಾಡ್ತೀವಾ? ಮಾಡಲ್ಲ. ರಿಯಲಿಸ್ಟಿಕ್ ಲೈಫಲ್ಲಿ ಮಾಡ್ತಿರ್ತೀವ ನಾವು? ಮಾಡೋದಿಲ್ಲ.
ಆ, ದರ್ಶನ್ ಮಾಡಿದಾಗ ರಿಯಲಿಸ್ಟಿಕ್ ಲೈಫಲ್ಲಿ ಮಾಡ್ತಿರ್ತೀವ, ಮ- ಅದೇನೋ ಒಂದು ನಡೀತಾ ಇದೆ, ಅಮೂರ್ತವಾದದ್ದು, ಅಬ್ಸ್ಟ್ರಾಕ್ಟ್ ಆಗಿರೋ ಥರದ್ದು. ಅಂಡ್ ರಿಲ್ಯಾಕ್ಸ್ ಎಲ್ಲ. ರೆಡಿ? ಹಾ ಸೋದರ, ರೆಡಿ ರೆಡಿ. ನಿಂತ್ರಪ್ಪ, ಜಾಸ್ತಿ ಬರ್ತಾ ಇದೆ, ಅಲರ್ಟ್ ಆಗಿರ್ಬೇಕು. ಬೇಗ ಬೇಗ. ಹಾ ಹಾ, very good, very good, very good, very good, very good. Action change ಮಾಡಿ, ಆಕ್ಷನ್ ಚೇಂಜ್ ಮಾಡಿ, ಆಕ್ಷನ್ ಚೇಂಜ್ ಮಾಡಿ. ಹಾ, ready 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 ready. Alert ಆಗಿರ್ಬೇಕು. ಹೊಡಿಮ್ಮ ಹೊಡಿಮ್ಮ. ನೀವು ಬಾಲ್ ಹಿಡ್ಕೊಂಡು ನಿಂತ್ಕೊಳ್ಬೇಡಿ, ಹೆಂಗ ಒಂದು ಹೊಡಿಬಿಡಿ ಬೇಗ. ರಿಲ್ಯಾಕ್ಸ್ ಆಗಿ ಬಿಡಬೇಡಿ. ಹಾ ಹಾ ಹಾ, ರೆಡಿ ರೆಡಿ ರೆಡಿ, ಬೇಗ. ಹಾ, ರೆಡಿ ರೆಡಿ, ಬೇಗ ಬೇಗ ಬಿಡಿ. ಹಾ.
ಔಟ್.